ಕೋಲಾರ್ ಎಸ್ಪಿ ನಾರಾಯಣ್ ಅಮಾನತಿಗೆ ಒತ್ತಾಯಿಸಿ ಮೂರರಂದು ಕೋಲಾರದಲ್ಲಿ ಬಿಜೆಪಿ ಪಕ್ಷದಿಂದ ಬೃಹತ್ ಪ್ರತಿಭಟನೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಭಾಗವಹಿಸಲು ಮನವಿ. ಚಿಂತಾಮಣಿ ನಗರದ ಕನಂಪಲ್ಲಿ ಓಟಿಕೆರೆ ಬಳಿ ಬಿಜೆಪಿ ಪಕ್ಷದಿಂದ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಬಿಜೆಪಿ ಪಕ್ಷದ ಮುಖಂಡರಾದ ದೇವನಹಳ್ಳಿ ಜಿಎನ್ ವೇಣುಗೋಪಾಲ್, ಸತ್ಯನಾರಾಯಣ, ಮಹೇಶ್ ರವರು ಮಾತನಾಡಿ, ಕೋಲಾರ ಜನತಾ ದರ್ಶನ ಕಾರ್ಯಕ್ರಮದ ವೇಳೆ ಕೋಲಾರ ಎಸ್ಪಿ ನಾರಾಯಣರವರು ಸಂಸದ ಎಸ್ ಮುನಿಸ್ವಾಮಿರವರ ಕೊರಳುಪಟ್ಟಿ ಎಳೆದು ಅವಮಾನಗೊಳಿಸಿರುವುದನ್ನು ಖಂಡಿಸಿ ಹಾಗೂ ಕಾಂಗ್ರೆಸ್ ಪಕ್ಷದ ದೌರ್ಜನ್ಯ ದಬ್ಬಾಳಿಕೆಗಳ ವಿರುದ್ಧ ಅಕ್ಟೋಬರ್ ಮೂರರಂದು ಎಸ್ಪಿ ನಾರಾಯಣರವರ ಅಮಾನತಿಗೆ ಒತ್ತಾಯಿಸಿ ಕೋಲಾರದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಪ್ರತಿಭಟನೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಭಾಗವಹಿಸಿ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ತಾಲೂಕು ಘಟಕದ ಅಧ್ಯಕ್ಷ ಶಿವಾರೆಡ್ಡಿ, ನಗರ ಘಟಕ ಅಧ್ಯಕ್ಷ ಮಹೇಶ್ ಬೈ, ನಾರಾಯಣ ರೆಡ್ಡಿ, ಸಿಆರ್ ವೆಂಕಟೇಶ್, ಡಾಬಾ ಮಂಜು, ಕುರುಬೂರು ರಾಜು, ಗೋವಿಂದ, ದೇವರಾಜ್, ಕೋನಪಲ್ಲಿ ವೆಂಕಟ ಶಿವಪ್ಪ, ಗಾಜಲು ಶಿವ, ಭಾಗ್ಯಮ್ಮ, ಮಂಗಳಗೌರಿ, ಪಂಕಜ, ಅಮೃತ, ಸದಾಶಿವರೆಡ್ಡಿ ಸೇರಿದಂತೆ ಎಲ್ಲ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಮತ್ತಿತರರು ಹಾಜರಿದ್ದರು.
ಜಿಲ್ಲಾ ಮಂತ್ರಿಗಳಲ್ಲೇ ಕೂತಿದ್ದಾರೆ, ಎಂ ಎಲ್ ಎಗಳಲ್ಲೇ ಕೂತಿದ್ದಾರೆ, ಎಲ್ಲರೂ ಅಲ್ಲೇ ಕೂತಿದ್ದಾರೆ. ಒಬ್ಬ ಎಂ ಪಿಗೆ ಅವಮಾನ ಆಗ್ತಾ ಇದೆ ಅಂತ ಹೇಳಿದ್ರೆ, ಆ ರೀತಿ ಅವ್ರು ನಡ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವ್ರು ನಗ್ತಾ ಕೂತ್ಕೊಳ್ತಾರೆ ಅಂತ ಹೇಳಿದ್ರೆ, ಇವ್ರು ಕುಮ್ಮಕ್ಕಿಂದ ಎಸ್ ಪಿ ಮಾಡಿದಾರ ಅನ್ನೋದು ಒಂದು ತನಿಖೆ ಆಗಬೇಕು. ಹಾಗಾಗಿ ಈ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಸಹ ರಾಜಿ ಆಗೋ ಪ್ರಶ್ನೆನೇ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಕೋಲಾರ ಲೋಕಸಭಾ ಸದಸ್ಯರು ಏನಿದಾರೋ ಮುನಿಸ್ವಾಮಿ ಅವ್ರಿಗೆ ಆಗಿರ್ತಕ್ಕಂಥ ಅಪಮಾನಕ್ಕೆ ತಕ್ಕನಾದಂತಹ ಕ್ಷಮೆ ಮತ್ತು ಶಿಕ್ಷೆ ಆಗೋ ತನಕ ನಾವು ಬಿಡೋ ಪ್ರಶ್ನೆನೇ ಇಲ್ಲ. ಹಾಗಾಗಿ ಈ ಉಗ್ರ ಹೋರಾಟವನ್ನ ನಾವು ಮಾಡೋದವರಿದ್ದೀವಿ. ಅಕ್ಟೋಬರ್ ಮೂರು ಅಂದ್ರೆ ನಾಳೆದ್ದು ಬೆಳಗ್ಗೆ ಹತ್ತುವರೆಗೆ ಕೋಲಾರದಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದಿಂದ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಜನ ಪ್ರತಿಭಟನೆ ಮಾಡೋದ್ರ ಮುಖಾಂತರ ಉಗ್ರ ಪ್ರತಿಭಟನೆಗೆ ನಾಂದಿ ಆಡ್ತಾ ಇದೀವಿ. ಮೂರನೇ ತಾರೀಕು ಅವ್ರಿಗೆ ಶಿಕ್ಷೆ ಆಗೋ ತನಕ, ಅವ್ರ ಕ್ಷಮೆ ಕೇಳೋ ತನಕ, ನಮ್ಮ ಬೇಡಿಕೆ ಏನಿದೆಯೋ ಅದನ್ನ ನೆರ ಅದು ಗುರಿ ಮುಟ್ಟೋ ತನಕ ನಾವು ಈ ಹೋರಾಟವನ್ನ ಮುಂದುವರ್ಸ್ ಮುಂದುವರ್ಸ್ಕೊಂಡು ಹೋಗ್ತೀವಿ. ಚಿಂತಾಮಣಿಯಿಂದನೂ ಸಹ ನಾವು ಸುಮಾರು ಇಲ್ಲಿಂದನೂ ಸಹ ನಾವು ಐನೂರಿಂದ ಆರ್ನೂರು ಸಂಖ್ಯೆಯಲ್ಲಿ, ಅಂದ್ರೆ ಇವತ್ತು ಸಂಖ್ಯಾ ದೃಷ್ಟಿಯಿಂದ ನಾವು ಹೋಗ್ತಾ ಇಲ್ಲ, ಯಾರು ಕಾರ್ಯಕರ್ತರಿದ್ದೇವೆ ನಾವು ಕಾರ್ಯಕರ್ತರು ಮಾತ್ರ ಐನೂರ ಆರ್ನೂರು ಜನ ಕಾರ್ಯಕರ್ತರು ಪ್ರತಿ ವಿಧಾನಸಭಾ ಕ್ಷೇತ್ರದಿಂದ ಐನೂರ ಆರ್ನೂರು ಜನ ಕಾರ್ಯಕರ್ತರು ಹೋಗ್ತಾ ಇದ್ದೀವಿ. ಕೋಲಾರದಲ್ಲಿ ಕೋಲಾರ ಮತ್ತು ಆ ಭಾಗದಲ್ಲಿ ಇರ್ತಕ್ಕಂಥವ್ರು ಒಂದು ಐದಾರು ಸಾವಿರ, ಒಟ್ಟಿಗೆ ನಾವು ಒಂದು ಹತ್ತು ಸಾವಿರ ಜನರ ಒಂದು ಪ್ರತಿಭಟನೆಯನ್ನ, ಸಾಂಕೇತಿಕ ಪ್ರತಿಭಟನೆ ಹತ್ತು ಸಾವಿರ ಜನರಿಂದ ಪ್ರಾರಂಭ ಮಾಡ್ತಾ ಇದೀವಿ. ಹತ್ತು ಜನ ಹತ್ತು ಸಾವಿರ ಜನ ಕಾರ್ಯಕರ್ತರಿಂದ ಪ್ರಾರಂಭ ಮಾಡ್ತಾ ಇದೀವಿ. ಒಂದಂತೂ ಸ್ಪಷ್ಟವಾಗಿ ಹೇಳ್ತೇವೆ, ಭಾರತೀಯ ಜನತಾ ಪಾರ್ಟಿ ಹೋರಾಟದಿಂದ ಮುಂದೆ ಬಂದಿರತಕ್ಕಂಥದ್ದು. ಇಂಥ ಎಸ್ ಪಿಗಳಿಗೆ, I ಜಿಗಳಿಗೆ, ಡಿ ಜಿಗಳಿಗೆ ಇವ್ರಿಗೆಲ್ಲ ಕೇರ್ ಮಾಡೋಂಥ ಸಂಸ್ಕೃತಿ ಅಥವಾ ಭಯ ಪಡುವಂತ ವ್ಯಕ್ತಿಗಳಿಲ್ಲಿ ಯಾರೂ ಇಲ್ಲ. ಒಬ್ಬ ಕಾರ್ಯಕರ್ತನೇ ಭಯ ಪಡೋದಿಲ್ಲ ಅಂತದ್ದು ಒಬ್ಬ ಎಂ ಪಿ ಭಯ ಪಡ್ತಾರೆ ಅಥವಾ ಇದು ಮಾಡ್ತಾರೆ ಅಂದ್ರೆ ತಪ್ಪಾಗತ್ತೆ. ಸ್ಪಷ್ಟವಾಗಿ ಎಚ್ಚರಿಕೆ ಕೊಡ್ತಾ ಇದೀವಿ. ಎಸ್ ಪಿ ಆಗ್ಬೋದು, I G ಆಗ್ಬೋದು, ಡಿ ಐ ಜಿ ಆಗ್ಬೋದು, ಕಮಿಷನರ್ ಆಗ್ಬೋದು, ಯಾರೇ ಆಗಿರ್ಬೋದು, ನೀವು ಪ್ರಜಾಪ್ರತಿನಿಧಿಗಳ ಜೊತೆ ಸರಿಯಾಗಿ ನಡ್ಕೊಳ್ಬೇಕು, ಜನರ ಜೊತೆನೂ ಸರಿಯಾಗಿ ನಡ್ಕೊಳ್ಬೇಕು. ಪ್ರಜಾಪ್ರತಿನಿಧಿ ಆಗ್ಬೋದು, ಮಾನವರಾಗ್ಬೋದು, ನಾಗರಿಕರಾಗ್ಬೋದು, ಯಾರೇ ಆಗ್ಲಿ ನಿಮ್ಮ ನಡವಳಿಕೆ ಕರೆಕ್ಟ್ ಆಗಿದ್ರೆ ನಾವು ನಿಮ್ ಜೊತೆ ಇರ್ತೀವಿ. ನಡವಳಿಕೆ ತಪ್ಪಾಯ್ತು ಅಂತ ಹೇಳಿದ್ರೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಿಮ್ಮನ್ನ ಕೆಳಗಿಳಿಸೋ ತನಕ ನಾವು ಸುಮ್ಮನೆ ಇರೋದಿಲ್ಲ. ಹಾಗಾಗಿ ಮತ್ತೊಮ್ಮೆ ಎಚ್ಚರಿಕೆ ಕೊಡ್ತಾ ನಮ್ಮ ಈ ಉಗ್ರ ಹೋರಾಟ ಮೂರನೇ ತಾರೀಕು ಕೋಲಾರಲ್ಲಿ ಇರತ್ತೆ. ಈ ಹೋರಾಟ ನಮ್ಮ ಗುರಿ ಮುಟ್ಟೋ ತನಕ ನಡೆಯುತ್ತೆ ಅಂತ ಹೇಳ್ತಾ ಈ ಹೋರಾಟದಲ್ಲಿ ಎಲ್ಲಾ ಕಾರ್ಯಕರ್ತರು ಪಾಲ್ಗೊಳ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅಧ್ಯಕ್ಷರಾದ ನಳಿನ್ ಕುಮಾರ್ ಕಟೀಲ್ ಅವರಿಂದ ಕೋಲಾರದಲ್ಲಿ ಇವತ್ತು ಬಂದ್ ಕಾರ್ಯಕ್ರಮ. ಕೋಲಾರ ನಾವು ಎಸ್ ಪಿ ನಡೆದಂಥ ನಡವಳಿಕೆ, ನಾರಾಯಣ ಸ್ವಾಮಿ ನಾರಾಯಣ ಸ್ವಾಮಿ ಅವರು ವೇದಿಕೆ ಮೇಲೆ ಎಮ್ ಎಲ್ ಎ ಅವರು ಉದ್ರೇಕ ಆಗಿ ನಮ್ಮ ಎಂ ಪಿ ಮಾಡ್ತಿರುವಂಥ ಭಾಷಣದಲ್ಲಿ ಶ್ರೀನಿವಾಸಪುರದ ರೈತರು ಒಂದು ಎಕರೆ ಎರಡು ಎಕರೆ ಸಾಗುವಳಿ ಚೀಟಿ ಕೊಟ್ಟು ಎಂಬತ್ತೆಂಟು ವರ್ಷದಿಂದ ರೈತರು ಉಳುಮೆ ಮಾಡಿಕೊಂಡು ಮನೆ ಕಟ್ಕೊಂಡು ಬೋರ್ ಹಾಕ್ಸ್ಕೊಂಡು ಗಂಗಾ ಕಲ್ಯಾಣ ಸರ್ಕಾರದ ಸೌಲಭ್ಯಗಳು ತಗೊಂಡು ಆಶ್ರಯ ಯೋಜನೆಯಲ್ಲಿ ಮನೆಗಳು ಕಟ್ಟಿರೋವನ್ನೆಲ್ಲ ಧ್ವಂಸ ಏಡುಕೊಂಡು ಅಂತ ಡಿ ಎಫ್ ಬಂದು ಇದು ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿ ಕಾನೂನು, ಫಾರೆಸ್ಟ್ ಕಾನೂನು ಇದು ಅವತ್ತು ಬರ್ತಾ ಇತ್ತು ಅಂತ ಅವೈಜ್ಞಾನಿಕವಾಗಿ ಎಲ್ಲವನ್ನು ಧ್ವಂಸ ಮಾಡೋದಕ್ಕ ಅದಕ್ಕೆ ಕುಮ್ಮಕ್ಕು ಕೊಟ್ಟಂತ ನಾರಾಯಣ ಎಸ್ ಪಿ ಅವರು ಅದರಲ್ಲೂ ಒಂದು ತಪ್ಪು ಮಾಡಿ ಇವತ್ತು ಜನಗಳನ್ನ ಎಲ್ಲ ಬೀದಿಗೆ ಮಾಡಿದ್ದಾರೆ. ರೈತರು ರೈತರೇ ಇವತ್ತು ದೇವರು ಅಂತ ರೈತರ ರಕ್ಷಣೆ ಕೊಡ್ತೀನಿ ಅಂತ ಸರ್ಕಾರ ರೈತರ ಮೇಲೆ ಕೇಸುಗಳು, ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಬಿ ಜೆ ಪಿಯವ್ರ ಮೇಲೆ ವಿಪರೀತ ಎಲ್ಲ ಡಿಸ್ಟಿಕ್ಗಳಲ್ಲೂ ಯಾರು ಕಿಸಾನ್ ಕಾರ್ಯಕರ್ತರು, ಬಿ ಜೆ ಪಿ ಮುಖಂಡರುಗಳು ಯಾರಿದೆ ಅವ್ರ ಮೇಲೆಲ್ಲ ಕೇಸುಗಳು ಬುಕ್ ಮಾಡ್ತಾವ್ರೆ. ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ. ಸರ್ಕಾರ ಈ ಥರ ಮಾಡೋದು ಭಾರಿ ತಪ್ಪು. ಇದನ್ನ ಜನತಾ ದರ್ಶನದಲ್ಲಿ, ಕೋಲಾರದಲ್ಲಿ ನಡೆದಂಥ ಜನತಾ ದರ್ಶನದಲ್ಲಿ ಸವಿವರವಾಗಿ ನಮ್ಮ ಜನಪ್ರಿಯ ಸಂಸದರಾದಂಥ ಮುನ್ಶಾಮಣ್ಣವರು ಅವರು ಸವಿಸ್ತವಾಗಿ ಹೇಳ್ತಾ ಇದ್ರು, ಈ ಥರ ಕೋಸು ನಾನು ಸ್ಪಾಟಲ್ಲಿ ಹೋಗಿದ್ದಾಗ ನಾವೆಲ್ಲ ಹೋಗಿದ್ರಿ, ಬೆಳೆಗಳು ತರಕಾರಿಗಳು ಎಲ್ಲ ಬೆಳೆದಂಥವನ್ನ ಜೆ ಸಿ ಪಿಯಲ್ಲಿ ರಾತ್ರಿ ಎಂಟು ಗಂಟೆಯಲ್ಲಿ ಬಂದು ಬೆಳಗಿನ ಜಾವ ಏಳು ಗಂಟೆಯಲ್ಲಿ ಫಸಲಿಗೆ ಬಂದಿರೋಂಥ ಮರಗಳು, ತೆಂಗಿನ ಮರಗಳು, ಮಾವಿನ ಮರಗಳು, ಈ ಕಣ್ಣಲ್ಲಿ ನೋಡೋಕ್ಕಾಗಲ್ಲ ಕೋಳಿ ಫಾರಮ್ಗಳು. ಆ ಒಂದು ಕುಟುಂಬ, ರೈತ ಕುಟುಂಬ ಅಲ್ಲಿದ್ದು ಎಗತರ ಜೀವನ ನಡೆಸ್ತಾ ಇರ್ತದೆ. ಆ ಕುಟುಂಬನೇ ಸರ್ವನಾಶನ ಆಚೆ ಕೇಳೋದು, ಮನೆ, ಒಡವೆ, ಮಕ್ಕಳದ್ದು ಎಲ್ಲ ಭೂಮಿಯಲ್ಲಿ ಎಲ್ಲ ಹೊಲ್ಟೋಗಿ ಈ ಥರ ಎಲ್ಲ ಬೆಳೆಗಳೆಲ್ಲ ಕೈಗೆ ಬಂದಿರೋ ಬೆಳೆಗಳು, ಆ ಮರಗಳು ಫಾರೆಸ್ಟ್ ಆಫೀಸರ್ ಅಂತೇಳಿ ಆ ಮರಗಳನ್ನು ದಬ್ಬಿ ಲೇಔಟ್ಗೆ ಇಂಗಡಿಸ್ದಂಗೆ ಜಮೀನು ಇಂಗಡಿಸಿದ್ದಾರೆ. ಲೇಔಟ್ ಮಾಡ್ತಾರೇನೋ ಫಾರೆಸ್ಟ್ ಅವರು ಅಂತ ಹೇಳಿದ್ರು. ಇವೆಲ್ಲ ನೋಡಿ ಇವನ್ನೆಲ್ಲ ನೊಂದಂತ ಸಂಸದರು ಅಲ್ಲಿ ವೇದಿಕೆಯ ಮೇಲೆ ಹೇಳ್ತಾ ಇದ್ರು, ಭೂಗಳ್ರು ಐವತ್ತು ಎಕರೆ ನೂರು ಎಕರೆ ಹಾಕೊಂಡಿರೋ ಅಂಥವ್ರನ್ನ ನೀವು ಫಸ್ಟ್ ಅವ್ರ ಜಾಗ ಖಾಲಿ ಮಾಡ್ರಿ, ಒಂದ್ ಎಕರೆ ಇಪ್ಪತ್ತೈದು ಕುಂಟೆ ಮೂವತ್ತು ಕುಂಟೆ ಎರಡು ಎಕರೆ ಸಾಗುವಳಿ ಕೊಟ್ಟಂತ ರೈತರ ಜಮೀನು ಧ್ವಂಸ ಮಾಡಿದ್ದೀರಿ ಅಂತ ತಿಳಿಸ್ತಾವಾಗ ನಮ್ಮ ಬಂಗಾರಪೇಟೆ ಶಾಸಕರಾದಂಥ ನಾರಾಯಣ ಸ್ವಾಮಿ ಅವರು ಉದ್ರೇಕವಾಗಿ ಮಾತಾಡಿ ಅದನ್ನ ಅಲ್ಲಿನ ಜಿಲ್ಲಾ ಉಸ್ತುವಾರಿಯಾದಂಥ ಸುರೇಶ್ ಅವರು ಒಬ್ಬ ಸಂಸದರನ್ನ ಆಚೆ ತಳ್ಳ್ರಿ ಅಂತೇಳಿ ನಾರಾಯಣ ಅವ್ರ ಕುಮ್ಮಕ್ ಕೊಟ್ಟು ಆಚೆ ಸಂಸದರನ್ನ ಎಳೆದ್ಲಾಡಿ ಆಚೆ ಕಳಿಸ್ದಂಥ ಒಬ್ಬ ಎಸ್ ಪಿ ವಿದ್ಯಾವಂತರಾದಂಥ ಅವರು, ಅವರ ಒಂದು ವಿವೇಚನೆಗೂ ಬರ್ದಿರೋ ಒಬ್ಬ ಸಂಸದರನ್ನ ಎಲ್ದೆ ಎಳೆದ್ಲಾಡಿ ಇರ್ತಾರೆ. ಆದ್ರಿಂದ ಇದು ಕಾನೂನಿನ ವಿರೋಧ ಚಟುವಟಿಕೆಗಳು. ಇದನ್ನ ಖಂಡಿಸ್ತಾ ನಾವು ಬಿ ಜೆ ಪಿಯವರು ಅವರನ್ನ ತನಿಖೆಗೆ ಒಳಪಡಿಸಬೇಕು, ಅವ್ರನ್ನ ಕೂಡಲೇ ಅಮಾನತು ಪಡಿಸ್ಬೇಕು ಅಂತ ಹೇಳ್ಬಿಟ್ಟು ಮೂರನೇ ತಾರೀಕು ಎಲ್ಲ ಬಿ ಜೆ ಪಿ ಕಾರ್ಯಕರ್ತರು ನಾವು ಎಲ್ಲ ತಾಲೂಕುಗಳಿಂದನೂ, ಅಂದರೆ ಕೋಲಾರ ಡಿಸ್ಟಿಕ್ಕಿಗೆ ಸಂಸದರಿಗೆ ಯಾವ ತಾಲೂಕುಗಳು ಎಂಟು ತಾಲೂಕಿನಿಂದನೂ ಸೇರಿ ಕೋಲಾರಲ್ಲಿ ನಮ್ಮ ಪ್ರತಿಭಟನೆ ಉಗ್ರವಾಗಿ ಇದಕ್ಕೆ ತಕ್ಕನಾಗಿ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಎಚ್ಚೆತ್ಕೊಂಡು ಈ ದುರ್ಬುದ್ಧಿಗಳನ್ನ ಬಿಟ್ಟು ಒಳ್ಳೆ ಜನ ಕೊಟ್ಟಂತ ಸರ್ಕಾರದಲ್ಲಿ ಒಳ್ಳೆ ಆಡಳಿತ ನಡೆಸಬೇಕು. ಈ ಥರ ಎಲ್ಲರ ಕಡೆನೂ ಎಲ್ಲ ತಾಲೂಕುಗಳಲ್ಲೂ ಭಾರಿ ಹದಗೆಟ್ಟು ಆಡಳಿತ ನಡೀತಾ ಇದೆ. ಅದರಲ್ಲೂ ಚಿಂತಾಮಣಿಯಲ್ಲಿ ಒಬ್ಬ ಲಾಯರ್ ಮೇಲೆ ಅಟ್ರಾಸಿಟಿ, ಭಾಸ್ಕರ್ ಅನ್ನೋರ್ ಮೇಲೆ ಅಟ್ರಾಸಿಟಿ ಹಾಕಿದ್ದಾರೆ. ಅವರು ಮಾಡಿದಂಥ ತಪ್ಪೇನು? ಅವ್ರ ಜಮೀನ್ಗೆ ಅವರು ಬೇಲಿ ಹಾಕ್ಸ್ಕೊಳೋದು, ಅವ್ರ ಜಮೀನ್ ಅಳತೆ ಮಾಡಿಸ್ಕೊಳೋದು ಅವ್ರು ಮಾಡ್ಕೊಂತ ಇದ್ರೆ ಏಕಾಏಕಿ ಒಡೆದು ಅವರು ಕಂಪ್ಲೇಂಟ್ ಕೊಡಬೇಕು ಅಂತ ಮನುಷ್ಯನಿಗೆ ಸಾಯ ಅಂತ ಮರ್ಮಾಂಗದ ಮೇಲೆ ಎಲ್ಲ ಒಡೆದು ಕಂಪ್ಲೇಂಟ್ ಕೊಡಿಸಿ ಆತನ ಮೇಲೆ, ಆತನ ಜೊತೆಯಲ್ಲಿ ಬಂದಂತ ಇಬ್ಬರು ಲಾಯರ್ ಮೇಲೆ, ಮೂವರ ಮೇಲೆ ಸೇರಿ ಅಟ್ರಾಸಿಟಿ ಮಾಡಿಸಿರ್ತಾರೆ. ಇದು ಸರ್ಕಾರಕ್ಕೆ ಶೋಭೆ ಅಲ್ಲ. ಉಲ್ಗುಮ್ನಹಳ್ಳಿ ಚಂದ್ರಪ್ಪ ಅನ್ನೋರು ತನ್ನ ಜಮೀನಲ್ಲಿ ಮರ ನನಗ್ ಬರ್ತದೆ ಅಂತ ಹೇಳಿದ್ರೆ ಮಚ್ಚಲ್ಲಿ ತಲೆಗೆ ಹದ್ನಾಲ್ಕು ಹೊಲಿಗೆ, ಕೈಗ ಹತ್ತು ಹೊಲಿಗೆ ಬಿದ್ದಿದೆ.
ಕಂಪ್ಲೇಂಟ್ ತಾನು ತನ್ನ ಮಕ್ಕಳು ಹೆಂಡತಿ ಸೇರಿ ಕಂಪ್ಲೇಂಟ್ ಕೊಡೋಕೆ ಹೋದ್ರೆ ಉಲ್ಟಾ ಕಂಪ್ಲೇಂಟ್ ಬರ್ಸಿ ಅವ್ರನ್ನೇ ಅರೆಸ್ಟ್ ಮಾಡ್ತಾರೆ. ಏಟ್ ಬಿದ್ದಿರೋನು ನ್ಯಾಯ ಕೇಳೋಕ್ ಹೋದ್ರೆ ಇದು ನ್ಯಾಯ ದೊರಕ್ತಾ ಇಲ್ಲ. ಕಾಂಗ್ರೆಸ್ ಸರ್ಕಾರ ಜನ ನೆಚ್ಚಿಕೊಟ್ರು ಸರ್ಕಾರ ಅಂತ ಹೇಳ್ಕೊಂತ ಇದ್ದಾರೆ. ಈ ರೀತಿ ಎಫ್ ಐ ಆರ್ಗಳು ಹಾಕ್ಸಿ ಎಲ್ಲ ಮಿನಿಸ್ಟರ್ಗಳ ಹತ್ರನು ಎಲ್ಲರ ಹತ್ರನು ದೌರ್ಜನ್ಯ ಮಾಡುವಂಥ ಸರ್ಕಾರ ಆಗ್ತಾ ಇದೆ. ಇದನ್ನ ಕೂಡಲೇ ಬಿಡಬೇಕು. ಈ ಈ ದುರ್ಬುದ್ಧಿಗಳು ಈ ಎಫ್ ಐ ಆರ್ಗಳು ಹಾಕ್ಸಿ ಜನನ ಭಯಭೀತಿಗೊಳಿಸಿ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಸೇರಬೇಕು ಅಂತ ಏನನ್ನ ಸಿದ್ಧಾಂತ ಇದ್ರೆ ಅದನ್ನ ಮುಂದಕ್ಕೆ ಬಿಡಬೇಕಾಗುತ್ತೆ. ಇಲ್ಲಾಂದ್ರೆ ಉಗ್ರ ಹೋರಾಟ ಇವತ್ತು ಕೋಲಾರ ಆಗುತ್ತೆ, ನಾಳೆ ಚಿಂತಾಮಣಿ ಆಗುತ್ತೆ.